ನಾನು, ಬಿ ಡಿ ಎ ಚೇರ್ಮನ್ರು, ಕೃಷ್ಣಪ್ಪನವರು, ಸತೀಶ್ ರೆಡ್ಡಿ ಅವರು, ರಾಮಮೂರ್ತಿ ಅವರು, ನಮ್ಮ U D secretary, metro M D, Bangalore city commissioner ಮತ್ತು ಅವರೆಲ್ಲ ತಂಡ ಯೆಲ್ಲೋ ಲೈನ್ನ ಪರಿಶೀಲನೆ ಮಾಡೋಕ್ಕೆ ನಾವು ಬಂದಿದ್ದೀವಿ. ಮೂವತ್ತೊಂದನೇ ತಾರೀಕು, ಮೂವತ್ತು July, Commissioner of Metro Railway Safety ಅವರು ನಮಗೆ ಇದನ್ನ ಇನಾಗ್ರೇಟ್ ಮಾಡ್ಬೋದು, ಸೇಫ್ಟಿ ಇದೆ ಅಂತೇಳಿ ಅವರು ನಮಗೆ ಪತ್ರ ಬರೆದಿದ್ದಾರೆ. ನಾವು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರವನ್ನು ತಿಳಿಸಿದ್ದೇವೆ. ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ಗೂ ಕೂಡ ಅವರು ಗಮನಕ್ಕೆ ಅವರ ಮುಖಾಂತರನೇ ಈ ಕಾಗದ ಬಂದಿದೆ. ಸೊ ಪ್ರೈಮ್ ಮಿನಿಸ್ಟರ್ ಅವರು ಹತ್ತನೇ ತಾರೀಕಿಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನ ಪ್ರೋಗ್ರಾಮ್ ಯಾವ ರೀತಿ ಇರಬೇಕು ಅಂತ ವರ್ಕೌಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲೂ ಕೂಡ ಒಂದು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆದು ಒಂದು ಪ್ರೋಗ್ರಾಮ್ ಕೂಡ ಇದೆ. ಇದು ಕೂಡ ಇನಾಗ್ರೇಟ್ ಮಾಡಬೇಕು ಅನ್ನೋದು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಇವತ್ತು ನಾನು ರಿಕ್ಕಿ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಏನೇನು ಯಾವ ರೀತಿ ಏನು ಅಂತ ಹೇಳಿ ನನ್ನ ಸಜೆಷನ್ ಕೂಡ ಕೊಡ್ತಾ ಇದ್ದೀನಿ. ಹತ್ತೊಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟರ್ ಇರುವಂತ ಒಂದು ಒಂದು ನಿಮಿಷ, ಹತ್ತೊಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟರ್ ಇರುವಂತ ಒಂದು ಈ ರೈಲ್ ಲೈನ್ ಏಳು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿ ಇದಕ್ಕೆ ಖರ್ಚಾಗಿದೆ. ಹದಿನಾರು ಸ್ಟೇಷನ್ಸ್ ಇರ್ತದೆ. ಕೆಲವರು ಬಹಳ ಆತುರದಿಂದ ಕೆಲವರೆಲ್ಲ ಪ್ರೆಸ್ ಗಿಸ್ ಟಿವಿ ಹೋಗ್ತಾ ಇದ್ರು. ಅನುಭವದ ಮಾತು ಇವೆಲ್ಲ ಸೇಫ್ಟಿ ಇಲ್ಲದೆ ನಾನಾಗ ನಾನು ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತೇಳಿ ಬಹಳ ಪ್ರೆಷರ್ ಆಗ್ತಾ ಇದ್ರು. ನಾನು ಅದಕ್ಕೇನು ಮಾತಾಡಕ್ ಹೋಗ್ಲಿಲ್ಲ. ಯಾಕೆಂದ್ರೆ ಏನೇ ಮಾಡ್ಬೇಕಾದ್ರೂ ಒಂದು ನಾರ್ಮ್ಸ್ ಇದೆ. ಈಗ ಬೆಳಗ್ಗೆ ತಾನೇ ನಾನು ನಮ್ಮ ಬಿ ಡಿ ಎ ಚೇರ್ಮನ್ ಮತ್ತು ಬೈರತಿ ಸುರೇಶ್ ಹೆಬ್ಬಾಳ್ ಫ್ಲೈಓವರ್ ಕೂಡ ನಾವು ವಿಸಿಟ್ ಮಾಡಿ ಬಂದಿದ್ದೇವೆ. ಅಲ್ಲೂ ಎರಡು ದಿನ ಓಡಾಡಬೇಕು, ಓಡಾಡಿ ಎಲ್ಲ ಸೇಫ್ಟಿ ಎಲ್ಲ ನೋಡ್ಬೇಕಲ್ಲ. ಅದು ಕೂಡ ಇದಾದ್ಮೇಲೆ ಒಂದು ಪ್ರಾರಂಭ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ.
ಈಗ ಹತ್ತನೇ ತಾರೀಕು ಇದನ್ನ ಪ್ರೈಮ್ ಮಿನಿಸ್ಟರ್, ಮುಖ್ಯಮಂತ್ರಿಗಳು ಬಂದು ಜೊತೆಯಲ್ಲಿ ಬಂದು ಇದನ್ನ ಲೋಕಲ್ ಲೀಡರ್ಸ್ ಎಲ್ಲ ಬಂದು ಇದನ್ನ ಟ್ರೈನಲ್ಲೇ ಬರೋದು, ಟ್ರೈನಲ್ಲೇ ಹೋಗೋದು, ಆ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಸದ್ಯಕ್ಕೆ ಒಂದು ಮೂರು ಟ್ರೈನ್ ಮಾತ್ರ ಬಂದಿದೆ. ಆ ಮೂರು ಟ್ರೈನಲ್ಲಿ ಇಪ್ಪತ್ತೈದು ನಿಮಿಷಕ್ಕೆ ಒಂದು ಟ್ರೈನನ್ನ ಸದ್ಯಕ್ಕೆ ನಾವು ಪ್ರಯಾಣ ಪ್ರಾರಂಭ ಮಾಡ್ತಾ ಇದ್ದೇವೆ. ಇನ್ನೊಂದು ಟ್ರೈನು ಈ ತಿಂಗಳಲ್ಲೇ ಬರ್ತಾ ಇದೆ. ಆಗ ಇಪ್ಪತ್ತೈದರಿಂದ ಇಪ್ಪತ್ತು ನಿಮಿಷಕ್ಕೆ ತಂದು ನಾವು ಇಳಿಸ್ತೇವೆ. ಸೊ ಇವತ್ತು ಬಹಳ ದಿನದಿಂದ ಇದ್ದಂತ ಈ ಒಂದು ವ್ಯವಸ್ಥೆ ಈ ಆಗಸ್ಟ್ನಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಒತ್ತಡ. ನಾಗರಿಕರಿಗೆ ಇದು ಬಹಳ ಅನುಕೂಲಕವಾದಂಥ ಕೆಲಸವನ್ನ, ಸೇವೆಯನ್ನ ಮಾಡುವಂತ ಕೆಲಸ ಇವತ್ತು Yellow Line ಇಂದ ನಾವು ತೊಡಗಿದ್ದೇವೆ. ಸೊ ಯಾರ್ಯಾರು ಇದಕ್ಕೆ ದುಡಿದಿದ್ದಾರೆ, all the metro staff and the contractors, on behalf of Government of Karnataka and Government of India ಮತ್ತು ಬೆಂಗಳೂರಿನ ಎಲ್ಲ ನಾಗರಿಕರ ಪರವಾಗಿ ನಾನು ಆ ಎಲ್ಲ ನಮ್ಮ ಮೆಟ್ರೋ ಸಿಬ್ಬಂದಿಯವರಿಗೆ ಮತ್ತು ಕೆಲಸ ಮಾಡಿದವ್ರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಸರ್ಕಾರದ ಪರವಾಗಿ ನಾನು ಅವ್ರಿಗೆ ಅಭಿನಂದಿಸ್ತಾ ಇದ್ದೇನೆ. ಹಿಂದೆ ನಮ್ಮ ಮಹೇಶ್ವರ ರಾವ್ ಕೂಡ ಇಲ್ಲಿದ್ದರು, ಅವರು ಕೂಡ ಇಲ್ಲಿ ಎಂ ಪಿ ಆಗಿದ್ದರು. ಅವ್ರ ಹಿಂದೆ ಕೂಡ ಈಗೇನು ನಮ್ಮ ಸಿ ಎಂ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ ಅಂಜುಮ್ ಪರ್ವೀಸ್, ಅವರು ಕೂಡ ಇದ್ರು, ಅವರು ಕೆಲಸ ಮಾಡಿದ್ದಾರೆ. ಅವ್ರ ಜೊತೆಗೆಲ್ಲ ಟೀಮ್ ಕೂಡ ಕೆಲಸ ಮಾಡಿದೆ. ಇವರೆಲ್ಲರೂ ಕೂಡ ಇವತ್ತು ಇದನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಸೆಕ್ಷನ್ ಇದೆಯಲ್ಲ, ಇದು I T B ಟಿಗೆ ಯಾವ ರೀತಿ ಮಹಾದೇವಪುರ ಆ ಏರಿಯಾಗೆ, ವೈಟ್ ಫೀಲ್ಡ್ ಏರಿಯಾಗೆ ಬಹಳ ಪ್ರಮುಖವಾದ ಲೈನ್, ಹಂಗೆ ಇದು ಕೂಡ ಲೈನು. ಸೊ ಬಹುಶಃ ಈ ನಮ್ಮೆಲ್ಲ ನಮ್ಮ ಎಲೆಕ್ಟ್ರಾನಿಕ್ ಸಿಟಿಗೆ ಕೆಲಸಕ್ಕೆ ಬರುವಂಥವ್ರು ರಾಜ್ಯದ ಬೆಂಗಳೂರಿನ ಯಾವ ಮೂಲೆಯಿಂದ ಬರಲಿ, ಇದಕ್ಕೆ ವೆಲ್ ಕನೆಕ್ಟೆಡ್ ಇದೆ. ಹತ್ತೊಂಬತ್ತುವರೆ ಕಿಲೋಮೀಟರ್ ಏನು ಕಡಿಮೆ ಏನಲ್ಲ. ಎಲ್ಲಿಂದ ಬೇಕಾದ್ರೆ ಬಂದು ತಿರ್ಗಾ ವಾಪಸ್ ಬಂದು ನೀವು ಮೆಜೆಸ್ಟಿಕ್ ಇಂದ ಇರ್ಬೋದು, ಆ ಎಲೆಕ್ಟ್ರಾನಿಕ್ಸ್ ಇದರಿಂದ, I T B ಟಿಯಿಂದ ಇರ್ಬೋದು, ಎಲ್ಲ ಕಡೆನೂ ಇದು ಕನೆಕ್ಷನ್ ಇದೆ. ಬಂದು ಒಂದು ಸ್ಟೇಷನ್ನ ಯೆಲ್ಲೋ ಲೈನಿಂದ ಇನ್ನೊಂದು ಲೈನ್ಗೆ ಶಿಫ್ಟ್ ಆಗಿ ಹೋಗುವಂಥ ಎಲ್ಲ ಅವಕಾಶ ಕೂಡ ಆ ದೃಷ್ಟಿಯಿಂದ ಇದಕ್ಕೆ ನಾವು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಈಗ Indian I I I I M B ಅಲ್ಲಿ ಒಂದು ಹಾಲ್ ಇದೆ, ಈಗ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದೆ. ಚಿಕ್ಕ ಚೊಕ್ಕ ಕಾರ್ಯಕ್ರಮವನ್ನ ಕೆಲವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೆಲವು ಲೀಡ್ಸ್, ಕೆಲವು ಇಂಪಾರ್ಟೆಂಟು ಪ್ರಮುಖರು ಕೂಡ ನಾವು ಆಹ್ವಾನಿಸಿ ಇದೊಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದನ್ನು ನೋಡಕ್ ಬಂದಿದ್ದೇನೆ, ತಾವು ಮಾಧ್ಯಮದವರು ಕೂಡ ನೋಡಿದ್ದೀರಿ. ನನಗೆ ಬಹಳ ಸಂತೋಷ ಆಗಿದೆ, ಚೆನ್ನಾಗಿ ವ್ಯವಸ್ಥೆ ಕೂಡ. ಹೆಬ್ಬಾಳ್ ಫ್ಲೈಓವರು ಇದಾದ ಮೇಲೆ ಹದಿನೈದನೇ ತಾರೀಕು ಒಳಗಡೆ ಒಂದು ಡೇಟು ಸಿ ಎಂ ಡೇಟ್ ತೆಗೆದುಕೊಂಡು ಅದನ್ನು ಕೂಡ ಉದ್ಘಾಟನೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಇನ್ನೊಂದು ಸ್ಟ್ರೆಚ್ ಇದೆ, ಇನ್ನೊಂದು ಮೂರ್ನಾಲ್ಕು ತಿಂಗಳು ಆಗ್ತದೆ ಇನ್ನೊಂದು ಇನ್ನೊಂದು ಸೈಡಲ್ಲಿ. ಇದನ್ನ ಕೆ ಆರ್ ಪುರಂ ಇಂದ ಬಂದು ಈ ಕಡೆ ಮೇಕ್ರಿ ಸರ್ಕಲ್ ಬರುವಂತದನ್ನ ಪ್ರಾರಂಭ ಮಾಡುವಂತ ಕೆಲಸ ಮಾಡ್ತೀವಿ. ಇವತ್ತು ಬೆಳಗ್ಗೆ ನಾನೆಲ್ಲ ನೋಡ್ಕೊಂಡು ಬಂದಿದ್ದೀನಿ, ಮೂರ್ನಾಲ್ಕು ವಿಸಿಟ್ ಮಾಡ್ತೀನಿ ಮೊದಲೆಲ್ಲ. ಈಗ ಒಂದು ಸ್ಟೇಜ್ ಬಂದಿದೆ. ಒಂದು ಎರಡು ದಿನ ಸ್ವಲ್ಪ ಪಬ್ಲಿಕ್ ರೋಡ್ ಸೆಟ್ಟಿಂಗಿಗೆ ಅವಕಾಶ ಮಾಡಿಕೊಡ್ತೀವಿ. ಅದಾದ್ಮೇಲೆ ನಾವು ಡೇಟ್ ತಗೊಂಡು ಅದನ್ನು ನಾವೇ ಇನಾಗ್ರೇಟ್ ಮಾಡ್ತೀವಿ. ಎಲ್ಲಿ? ಹಾ, ಎಲ್ಲಿ ಇದು ಅಲ್ಲಿ ಇನ್ನೊಂದು ಹೊಸ ಫ್ಲೈ ಇದನ್ನ ಅಂಡರ್ ಪಾಸೇ ಬರ್ತಾ ಇದೆ. ಈಗಾಗಲೇ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅದು ಟನಲ್. ಆ ಇದರಿಂದ ಇಲ್ಲಿ ಎಸ್ ಡಿ ಎಂ ಮಾಲಿಂದ ನಮ್ಮ ಯೂನಿವರ್ಸಿಟಿವರೆಗೂ ಇನ್ನೊಂದು ಹೊಸ ಟನಲ್, ಈ ಟನಲ್ ಬೇರೆ ಟ್ರಾಫಿಕ್ ನ is out ಮಾಡಕ್ಕೆ ಇನ್ನೊಂದು ಒಂದು ಎರಡು ವರ್ಷದೊಳಗೆ ಮುಗಿಬೇಕು ಅಂತ ಇನ್ನೊಂದು ಹೊಸ ಟನಲ್ನ ಆಲೇ ಇನ್ನೊಂದು ಸದ್ಯದಲ್ಲೇ ಕ್ಯಾಬಿನೆಟ್ ಬರ್ತಾ ಇದೆ. ನೋಡೋಣ, ನಾನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದು ಒಂದೂವರೆ ಕಿಲೋಮೀಟರ್, ಅದು ಬೋರಿಂಗ್ ಇಲ್ಲ, ಕಟ್ ಅಂಡ್ ಕವರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಲ್ದಿ ಟ್ರಾಫಿಕ್ ನ ಸ್ವಲ್ಪ is out ಮಾಡಬೇಕು ಅಂತೇಳಿ ಆ ಜಾಗದಲ್ಲಿ ಅದನ್ನ ಮಾಡ್ತಾ ಇದ್ದೀನಿ. ಈ ಟನಲ್ ಅಲ್ಲೊಂದು ಸ್ವಲ್ಪ ಇದ್ರೊಳಗಿರೋದು ಬೇರೆ, ಅದೊಂದು ಟನಲ್, ಯಾಕೆಂದ್ರೆ ಬೇರೆ ರೀತಿ ಅದನ್ನ ನಾವು ಮಾಡ್ತಾ ಇದ್ದೀವಿ. ಈಗ ಮೊದಲು ತೀರ್ಮಾನ ತೆಗೆದುಕೊಂಡ್ಬಿಟ್ಟಿದ್ದಾರೆ, ಎಲ್ಲೆಲ್ಲಿ ಜಾಗ ಇದೆ ಅದನ್ನೆಲ್ಲ ಕಾಸ್ಟ್ಗೋಸ್ಕರ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಈಗ ಮುಂದಕ್ಕೆ ನಾನು ಮೆಟ್ರೋಗೆ ನಾನು ಆದೇಶ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ನಾವು ಲೈನ್ ಹೋಗ್ತೀವಿ ಅಲ್ಲಿ ಡಬಲ್ ಡೆಕ್ಕರ್ ಕಂಪಲ್ಸರಿ ಇರಬೇಕು, ನಂಬರ್ ಒನ್. ಎಲ್ಲೆಲ್ಲಿ ಸ್ಟೇಷನ್ ಇರ್ತದೆ ಇನ್ನ ಮೂರ್ನಾಲ್ಕು ಎಕರೆನ ನೀವು ಪಾರ್ಕಿಂಗ್ಗೋಸ್ಕರ ನೀವು ಅಕ್ವಿಷನ್ ಮಾಡಬೇಕು ಅಂತ ಹೇಳಿದ್ದೀನಿ. ಕೆಳಗಡೆ ಎಲ್ಲ ಒಂದು ಎರಡು ಮೂರು ಫ್ಲೋರ್ ಪಾರ್ಕಿಂಗ್ ಮಾಡ್ಕೊಂಡು ಬೇಕಾದ್ರೆ ಮೇಲ್ಗಡೆ ಕಮರ್ಷಿಯಲ್ ಬೇಕಾದ್ರೆ ಮಾಡ್ಕೊಳ್ಳಿ, ಅದಕ್ಕೂ ಕೂಡ ಅವಕಾಶ ಮಾಡ್ಬೇಕು. ಯಾಕಂದ್ರೆ ಪಾಪ ಜನ ಬಂದು ಮೋಟರ್ ಸೈಕಲ್ ನಿಲ್ಸ್ಕೊಂಡು ಹೋಗೋರು, ಕಾರಲ್ಲಿ ನಿಲ್ಸ್ಬಿಟ್ಟು ಹೋಗೋರು ಮಾಡೋರು, ಇದಕ್ಕೆಲ್ಲ ನಾವು ಎನ್ಕರೇಜ್ ಮಾಡಬೇಕು. ಅದನ್ನು ಕೂಡ ಮಾಡ್ತಾ ಇದ್ದೀವಿ.